ಈ ಅಮ್ಮ ಮತ್ತೆ ಬಂದರು, ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಲ್ಲ, ಫೋನ್ ಮಾಡಿದ್ರೆ switch off, work from home ಬಗ್ಗೆ ಮಾತ್ರ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡುತ್ತೆ. ಎಲ್ಲರ ತಲೆಯಲ್ಲೂ ಕೊರಿತಾ ಇರುತ್ತಲ್ವ, ಕ್ಯೂರಿಯಾಸಿಟಿ ಇದೆ ಅದಲ್ವ. ಖಂಡಿತವಾಗ್ಲೂ ಫ್ರೆಂಡ್ಸ್, ಅದಕ್ಕೆಲ್ಲ ನಾನು ಕ್ಷಮೆ ಕೇಳ್ತೀನಿ, ಯಾರೂ ಕೂಡ ಬೇಜಾರಾಗಬೇಡಿ. ಸೊ ಎಲ್ರಿಗೂ ನಮಸ್ತೆ, welcome back to my YouTube channel Komala ಕನ್ನಡತಿಗೆ ತಮ್ಮೆಲ್ರಿಗೂ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ಲಿ ವರ್ಕ್ ಫ್ರಮ್ ಹೋಮ್ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಯಾಕೆ ನಿಮಗೆ ರಿಪ್ಲೈ ಸಿಗ್ತಿಲ್ಲ ಅಂತಂದರೆ ನನ್ನ ಒಂದು ವಾಟ್ಸಪ್ನ ಬ್ಯಾನ್ ಮಾಡಿದ್ದಾರೆ. ಮೋರ್ ದೆನ್ ಕಾಲ್ಸು ಮೆಸೇಜಸ್ಸು ಬಂದಿರುವಂತಹ ಕಾರಣದಿಂದಾಗಿ ಕಮ್ಯುನಿಟಿ ರೂಲ್ಸ್ನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ನನ್ನ ಒಂದು ವಾಟ್ಸಪ್ ಮೀರಿದೆ ಅಂತ ಹೇಳಿ ಬ್ಯಾನ್ ಮಾಡಿದ್ದಾರೆ. ಅದಕ್ಕೆ ನಿನ್ನೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ವಿ, ನಂದು ಬಿಸ್ನೆಸ್ ಅಕೌಂಟ್ ಆಗಿರೋದ್ರಿಂದ. ಬಟ್ ಅದು ಯಾವುದೇ ರೀತಿ ಇನ್ನೂ ರಿಕವರಿ ಆಗಿಲ್ಲ. ಆ್ಯಂಡ್ ಇವತ್ತು ವಾಟ್ಸಪ್ ನಾರ್ಮಲ್ ವಾಟ್ಸಪ್ ಮಾಡಲಿಕ್ಕೆ ಅಂತ ಹೇಳಿ ಇವತ್ತೊಂದು ಮೇಲ್ ಅನ್ನೋದು ರಿಕ್ವೆಸ್ಟ್ನ ಕಳಿಸಿದ್ದೀವಿ. ಸಪೋಸ್ ನಾಳೆ ಅದು ಓಪನ್ ಆಗುತ್ತೆ, two to twenty four hour ಅಂತ ಹೇಳಿದ್ದಾರೆ. ಅದೇನಾದರೂ ಓಪನ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾಳೆಯಿಂದ ನಿಮಗೆ ರಿಪ್ಲೈ ಸಿಗುತ್ತೆ. ಬೈ ಚಾನ್ಸ್ ನಿಮಗೆ ನಾಳೆ ಈವ್ನಿಂಗ್ ಒಳಗಡೆ ಅದೇನಾದರೂ ರಿಕವರಿ ಆಗಲಿಲ್ಲ ಅಂದರೆ ಹೊಸ ನಂಬರ್ನ ತೊಗೊಂಡು ನಿಮಗೆ ಸೊ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತೀವಿ. ಸೊ ನೀವು ಅದ್ರ ಮುಖಾಂತರ ವರ್ಕ್ ಫ್ರಮ್ ಹೋಮ್ ಬಗ್ಗೆ ತಿಳ್ಕೊಬೋದು. ಸೊ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಏನಪ್ಪ ಅಂತಂದರೆ, ಈ ವಿಡಿಯೋ ಮಾಡೋ ಬದಲು ಆ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಇಲ್ಲೇ ತಿಳಿಸ್ಬೋದಲ್ಲ ಅಂತ ಹೇಳಿ ತಿಳಿಸ್ಬೋದಾಗಿತ್ತು. ಬಟ್ ಅದನ್ನು ತಿಳ್ಕೊಳ್ಳುವಂಥ ಆಸಕ್ತಿ, ತಾಳ್ಮೆ ಖಂಡಿತವಾಗ್ಲೂ ಯಾರಲ್ಲೂ ಇಲ್ಲ. ಎಕ್ಸಾಂಪಲ್ ಅದಕ್ಕೆ, ಸೊ ನಾನು ವಿಡಿಯೋಗಳನ್ನ ಹಾಕ್ತೀನಿ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಒನ್ ಟೂ ತ್ರೀ ವೀಡಿಯೋಸ್ನ. ಅದರಲ್ಲಿ ದಯವಿಟ್ಟು ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ ಅಂತ ಅಷ್ಟು ಕ್ಲಿಯರಾಗಿ ಹೇಳಿದ್ದೀನಿ ಫ್ರೆಂಡ್ಸ್. ಆದರೂ ಕೂಡ call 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 call, ವಾಟ್ಸಪ್ಪಲ್ಲಿ ಕಾಲು, ನಾರ್ಮಲ್ ಕಾಲು, ವಾಟ್ಸಪ್ ಕಾಲು, ನಾರ್ಮಲ್ ಕಾಲು, ಈ ರೀತಿ ಬಂದು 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 ಸೊ ತುಂಬ ತುಂಬ ಅಂದರೆ ತುಂಬ ಬ್ಯಾನ್ ಆಗೋಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ರೆಡ್ ಎಷ್ಟು ಇದೆ ಅಂದರೆ ಇವಾಗಲೂ ನೋಡಿ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ, ಕಾಲ್ಸ್ ಬರ್ತಾನೇ ಇದೆ ಬರ್ತಾನೇ ಇದೆ, ಯಾರಿಗೂ ರಿಪ್ಲೈನೇ ಮಾಡೋಕ್ಕಾಗ್ತಿಲ್ಲ, ಅನ್ಲಿಮಿಟೆಡ್ ಕಾಲ್ಸ್ ಬರ್ತಿದೆ. ಸೊ ಹಾಗಾಗಿ ಸೊ ಫ್ರೆಂಡ್ಸ್ ಬ್ಯಾನ್ ಆಗಿದೆ. ಇನ್ನೊಂದು ನಂಬರ್ ಕೊಟ್ಟರು ಕೂಡ ಅದು ಬ್ಯಾನ್ ಆಗುತ್ತೆ ಅನ್ನೋ ಅನ್ನೋ ಭಯನೂ ಇದೆ ನನಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನಿಮಗೋಸ್ಕರ ಸಪೋಸ್ ಇದು ರಿಕವರಿ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಹೊಸ ಸಿಮ್ನ ತೊಗೊಂಡು ಪ್ರೊವೈಡ್ ಮಾಡ್ತೀವಿ. ಸೊ ಈ ಒಂದು ರೀಸನ್ಗೋಸ್ಕರ ಇಲ್ಲಿ ನಾವು ವರ್ಕ್ ಫ್ರಮ್ ಹೋಮ್ ಬಗ್ಗೆ ಏನೇ ತಿಳಿಸಿದ್ರು ಕೂಡ ನಿಮಗಿರುವಂಥ ಡೌಟ್ಸ್ನ ಕಮೆಂಟ್ ಸೆಕ್ಷನಲ್ಲಿ ಕುತ್ಕೊಂಡು ಕಮೆಂಟ್ ಮಾಡ್ದಂಗೆ ಕ್ಲಾರಿಟಿ ಸಿಗಲ್ಲ ಫ್ರೆಂಡ್ಸ್, ಯಾವುದೇ ಒಂದು ವಿಷಯ ಆದ್ರೂ. So live to live, friend to friend, so ನಾವು ಒಂದು ಡಿಸ್ಕಷನ್ ಅನ್ನಂತ ಮಾಡಿದಾಗ ಆ ಕೆಲಸದ ಬಗ್ಗೆ ಮಾಹಿತಿನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ, ಅದೇ ರೀತಿ ನೀವು ಕೂಡ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಫ್ರೆಂಡ್ಸ್, ನಿಮಗೆ ಇಲ್ಲಿ ಯಾವುದೇ ರೀತಿ ನಾನು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ರೆ ನೀವು ಹಾಕುವಂಥ ಕಮೆಂಟ್ಗಳಿಗೆ ನಾನು ಉತ್ತರ ಕೊಟ್ಟಿಲ್ಲ ಅಂದರೆ ಅದಕ್ಕೂ ಬೇಜಾರು ಮಾಡ್ಕೋತೀರಾ. ಸೊ ಹಾಗಾಗಿ ನಾವು ಇದನ್ನು ಒಂದು ಜೂಮ್ ಸೆಕ್ಷನ್ ರೀತಿಯಾಗಿ ಕಂಡಕ್ಟ್ನ ಮಾಡಿ, ಸೊ ಅಲ್ಲಿರುವಂತಹ ಎಲ್ಲ ಒಂದು ಹತ್ತು ಜನ ಬಂದ್ರೂ ಐದು ಜನ ಬಂದ್ರೂ ಆ ಐದು ಜನ ಕೇಳುವಂಥ ಕ್ವಶನ್ಸು ಕೂಡ ನಿಮಗೆ ಆನ್ಸರ್ ಸಿಗಬೇಕು. ಅದೇ ರೀತಿ ಒಂದು ಪ್ಲ್ಯಾನ್ ಅನ್ನೋದನ್ನ ಮಾಡಿ ಸೊ ಈ ಒಂದು ವರ್ಕ್ ಫ್ರಮ್ ಹೋಮ್ನ ಪ್ರೊವೈಡ್ ಮಾಡ್ತಿರುವಂಥದ್ದು. ಇದು ಯಾವುದೇ ರೀತಿ ಫೇಕ್ ಇಲ್ಲ, ಜೆನ್ಯೂನ್ ಇದೆ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಲ್ಲಿ ವರ್ಕ್ ಮಾಡಿದ್ರೆ ಸ್ಯಾಲ್ರಿ ಸಿಗೋದಂತೂ ಗ್ಯಾರಂಟಿ. ಮತ್ತು ಇದು ಯಾವ ರೀತಿ ವರ್ಕ್ ಅಂತೇಳಿ ತುಂಬ ಜನ ಕೇಳ್ತಿರ್ತೀರ. ಜಸ್ಟ್ ಡಾಟಾ ವರ್ಕು, ಸಿಂಪಲ್.
ಸಿಂಪಲ್ ಒಂದು ಡೀಟೇಲ್ಸ್ನ ಪ್ರೊವೈಡ್ ಮಾಡಿರ್ತಾರೆ, ಅದನ್ನು ಎಂಟ್ರಿ ಮಾಡೋದಷ್ಟೇ ನಿಮ್ಗೆ ವರ್ಕ್ ಇರುತ್ತೆ. ಇಷ್ಟು ಮಾಹಿತಿ ಮಾತ್ರ ನಾನು ಕೊಡಬಲ್ಲೆ. ಸೊ ಇನ್ನು ಹೆಚ್ಚಿನ ಮಾಹಿತಿ ಏನೇ ಬೇಕಿತ್ತು ಅಂದರೂ ಕೂಡ ನೀವು ವಾಟ್ಸಪ್ಪಲ್ಲಿ ಬಂದು ಆ ಟ್ರೈನಿಂಗ್ನ ಅಟೆಂಡ್ ಮಾಡಿದ್ರೆ ಮಾತ್ರನೇ ನಿಮಗೆ ಕ್ಲಾರಿಟಿ ಸಿಗೋದು ಫ್ರೆಂಡ್ಸು. ಹಾಗಾಗಿ ನಾನು ಇಲ್ಲಿ ಕುತ್ಕೊಂಡು ಏನೇ ಒಂದು ಮಾಡಿ ಮಾಡಬೇಕು ಅಂದ್ರೂ ಕೂಡ ಇವನ್ ನನಗೂ ಕೂಡ ಯಾರೂ ಏನು ಸ್ಯಾಲ್ರಿ ಕೊಡಲ್ಲ, ಓಕೆನಾ? ಸೊ ಹಾಗಾಗಿ ನಾನು ಈ ಒಂದು ಜಾಬ್ನ ಏನು ನಾನು ಮಾಡ್ತಿಲ್ಲ, ಈ ಜಾಬ್ನ ನಾನು ಪ್ರೊವೈಡ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಅಂದರೆ ಸ್ಯಾಲ್ರಿ ಥರ ಇಲ್ಲ, ಜಸ್ಟ್ ಇದನ್ನು ನಾವು ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊಂಡು ಪ್ರೊವೈಡ್ ಮಾಡ್ತಿರುವಂಥದ್ದು ನಿಮಗೆ. ಸೊ ಹಾಗಾಗಿ ನಮ್ಗೆ ಯಾವುದೇ ರೀತಿಲಿ ಸ್ಯಾಲ್ರಿ ಕೂಡ ಸಿಗಲ್ಲ. ಸೊ ಸ್ಯಾಲ್ರಿ ಸಿಗದೇನೆ ಯಾಕಪ್ಪ ಇವ್ರು ಮಾಡ್ತಿದ್ದಾರೆ ಅಂತಲೂ ನಿಮಗೊಂದು ಕ್ಯೂರಿಯಾಸಿಟಿ ಬರ್ಬೋದು ಖಂಡಿತವಾಗ್ಲೂ. ಸೊ ಅದೆಲ್ಲವೂ ಕೂಡ ನಿಮಗೆ ಟ್ರೈನಿಂಗ್ ಸೆಕ್ಷನಲ್ಲಿ ತಿಳಿಸ್ಕೊಡ್ತಾರೆ. ಯಾರೂ ಕೂಡ ಪುಕ್ಷಟೆ ಮಾಡಲಿಕ್ಕೆ ಇಷ್ಟಪಡಲ್ಲ, ಫ್ರೀಯಾಗಿ ಮಾಡ್ಲಿಕ್ಕಂತೂ ಇಷ್ಟಪಡಲ್ಲ. ಏನಾದರೂ ಬಂದ್ರೇ ಮಾಡೋದು ಅಂತ ಇವತ್ತೆಲ್ರಿಗೂ ಗೊತ್ತು. ಆದರೆ ನಮ್ಗೆ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ನಿಮಗೆ ಟ್ರೈನಿಂಗಲ್ಲಿ ಸಿಗುತ್ತೆ. ಇಲ್ಲಿ ಸಾವಿರ ಜನ ಕುತ್ಕೊಂಡು ಕಮೆಂಟ್ ಹಾಕ್ಬೋದು, ನೆಗೆಟಿವ್ ಆಗಿರ್ಬೋದು ಪಾಸಿಟಿವ್ ಆಗಿರ್ಬೋದು. ಬಟ್ ಅದನ್ನು ರಿಯಲ್ ಲೈಫಲ್ಲಿ ಕುತ್ಕೊಂಡು ಮಾಡಿದಾಗಲೇ ಗೊತ್ತಾಗೋದು ಅದ್ರ ಎಫೆಕ್ಟ್ ಎಷ್ಟಿರುತ್ತೆ, ಅದ್ರ ಕಷ್ಟ ಎಷ್ಟಿರುತ್ತೆ, ಅದನ್ನು ಮಾಡಲಿಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೊ ಫ್ರೆಂಡ್ಸ್, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದು ತಾಳ್ಮೆಯಿಂದ ನಂಬಿಕೆ ಇರೋರು ಮಾತ್ರನೇ ಈ ವರ್ಕ್ ಫ್ರಮ್ ಹೋಮ್ಗೆ ಬನ್ನಿ. ಮತ್ತು ಬಂದು ಸುಮ್ಮ ಸುಮ್ಮನೆ ಏನೇನೋ ಯಾರೋ ಒಬ್ಬರು ಬಂದು ವರ್ಕ್ ಮಾಡ್ಬೇಕಂತೇಳಿ ಟ್ರೈ ಮಾಡಿರ್ತಾರೆ. ಸೊ ಆದರೂ ಕೂಡ ಇವ್ರು ಯಾರೋ ಒಬ್ಬರು ನೆಗೆಟಿವ್ ಕಾಮೆಂಟ್ ಹಾಕಿರೋದ್ರಿಂದ ಅವ್ರು ಹಂಗೆ ಹಿಂದೆ ಹೊಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ಕೈಲಿ ಆಯ್ತಾ ಮಾಡಿ, ಆಗ್ಲಿಲ್ವಾ ಬಿಟ್ಬಿಡಿ. ದಯವಿಟ್ಟು ಯಾರು ನೆಗೆಟಿವ್ ಕಮೆಂಟ್ ಅಂತೂ ಹಾಕಕ್ಕೆ ಹೋಗ್ಬೇಡಿ. ನಿಮ್ಮಿಂದ ಅಟ್ಲೀಸ್ಟ್ ಯಾರಿಗೂ ಒಬ್ರಿಗೆ ಒಳ್ಳೇದಾದರೆ ಟ್ರೈ ಮಾಡಿ ಒಳ್ಳೇದು ಮಾಡಲಿಕ್ಕೆ, ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬೇಡಿ. ಸೊ ಈ ಒಂದು ಪ್ರಯತ್ನದಲ್ಲೇ ಈ ಒಂದು ವರ್ಕ್ ಫ್ರಮ್ ಹೋಮ್ ಅನ್ನೋದನ್ನ ನಾವು ಪ್ರೊವೈಡ್ ಮಾಡ್ತಿರುವಂಥದ್ದು. ಯಾಕಪ್ಪ ಇವರು ಫ್ರೀ ಆಫ್ ಕಾಸ್ಟಲ್ಲಿ ಈ ಥರ ಪ್ರೊವೈಡ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬೋದು. ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಲಕ್ಷ ಕಳ್ಕೊಂಡಿರೋದು ಉಂಟು, ಲಕ್ಷ ಗಳಿಸಿರೋದು ಉಂಟು ಫ್ರೆಂಡ್ಸ್. ಸೊ ಅದೆಲ್ಲ ಒಂದು ದೊಡ್ಡ ಕತೆ, ಇಷ್ಟು ಚಿಕ್ಕ ಶಾರ್ಟ್ ವಿಡಿಯೋಗಳಲ್ಲಿ ನಿಜವಾಗ್ಲೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಯಾವುದೇ ರೀತಿ ನೀವು ಅಮೌಂಟ್ನ ಕಳ್ಕೊಳ್ಳಲ್ಲ ಆ್ಯಂಡ್ ಯಾವುದೇ ರೀತಿ ನಿಮ್ಗೆ ಇದು ಫೇಕ್ ಆಗಲ್ಲ. ಖಂಡಿತವಾಗ್ಲೂ ನಿಮ್ಗೊಂದು ಸಕ್ಸಸ್ನ ಕೊಡುತ್ತೆ. ಈ ವರ್ಕ್ನ ಯಾರೆಲ್ಲ ಮಾಡ್ಬೋದಪ್ಪ ಅಂತಂದರೆ ನೀವು house wife, students, so already ಏನಾದರೂ ವರ್ಕ್ ಮಾಡ್ತಿದ್ರೆ ಆ ವರ್ಕ್ ಮಾಡಿಕೊಂಡು ಕೂಡ ನೀವು ವರ್ಕ್ನ ಮಾಡ್ಬೋದು. ಸೊ ಆ್ಯಂಡ್ರಾಯ್ಡ್ ಫೋನ್ ಇರುವಂಥ ಪ್ರತಿಯೊಬ್ಬರು ಕೂಡ ಈ ವರ್ಕ್ನ ಮಾಡ್ಬೋದು. ಜಸ್ಟ್ ಇದಕ್ಕೆ ಎಜುಕೇಷನ್ನೇ ಮಾಡಿರಬೇಕು, ಟೆಂತ್ ಮಾಡಿರಬೇಕು, ಡಿಪ್ಲೊಮಾ ಮಾಡಬೇಕು, ಡಿಗ್ರಿ ಮಾಡಬೇಕಂತೇನಿಲ್ಲ. ಜಸ್ಟ್ ನೀವು ಏನು ಇವಾಗ ವಾಟ್ಸಪ್ಪಲ್ಲಿ ಚಾಟ್ ಮಾಡ್ತೀರಾ, ಜನಸಾಮಾನ್ಯ ಒಂದು ಜನರಲ್ ನಾಲೆಡ್ಜ್ ಅಂತ ಏನು ಹೇಳ್ತೀವಲ್ವಾ, ಸೊ ಅಟ್ಲೀಸ್ಟ್ ಅದು ಇದ್ದರೆ ಸಾಕು ನಿಮಗೆ, ಖಂಡಿತವಾಗ್ಲೂ ನೀವು ವರ್ಕ್ ಮಾಡ್ಬೋದು. ಯಾಕಂದರೆ ಬೇಸಿಕ್ ಡೀಟೇಲ್ಸ್ ಏನು ಡಾಟಾ ನಾವು ಕೊಟ್ಟಿರ್ತೀವಿ ಅದನ್ನು ನೋಡಿ ನಿಮಗೆ ಎಂಟ್ರಿ ಮಾಡೋದು ಅಷ್ಟೇ ಇರುತ್ತೆ ವರ್ಕ್ ಇಲ್ಲಿ. ಸೊ ಹಾಗಾಗಿ ಆರಾಮಾಗಿ ಮಾಡಿ. ಅಯ್ಯೋ ನಾನು ಓದ್ಲಿಲ್ವಲ್ಲ ಅನ್ನೋ ಟೆನ್ಷನ್ ಪಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಮೆನ್ ಆ್ಯಂಡ್ ವುಮೆನ್ ಸೊ ಇಬ್ರಿಗೂ ಕೂಡ ಸಮಾನ ಅವಕಾಶ ಇದೆ. ಏಯ್ಟೀನ್ ಪ್ಲಸ್ ಆಗಿರಬೇಕು ಇವತ್ತು ವರ್ಕ್ನ ಮಾಡಬೇಕು ಅಂತಂದರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಸಪೋಸ್ ಯಾರಾದರೂ ಕಾಲೇಜ್ ಸ್ಟೂಡೆಂಟ್ಸ್ ಇತ್ತು ಅಂದರೆ ನಿಮ್ಮ ಅಪ್ಪ ಅಮ್ಮ, ಬ್ರದರ್ ಸಿಸ್ಟರ್ ಅವರ ಒಂದು I D proof ಮುಖಾಂತರ ಕೂಡ ನೀವು ವರ್ಕ್ನ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಯಾಕಂದರೆ ನೀವು ಈ ವರ್ಕ್ನ ತೊಗೋತೀವಿ ಅಂದರೆ ನಿಮ್ಮ ಕಡೆಯಿಂದ ಒಂದು ಗೌರ್ಮೆಂಟ್ I D proof ಅನ್ನೋದನ್ನ ಕೂಡ ನೀವು ಕೊಡಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ನಂಬಿಕೆ ಇದ್ದು ಇಂಟ್ರೆಸ್ಟ್ ಇದ್ದರೆ ಮಾತ್ರ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಸಿಗುತ್ತೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಇದ್ದೀನಿ ನಾನು ಅದಕ್ಕೆ ರಿಪ್ಲೈ ಸಿಗದಿರೋದಕ್ಕೆ. ಆ್ಯಂಡ್ ನನ್ನ ಒಂದು ಪರ್ಸ್ನಲ್ ಫೇಸ್ಬುಕ್ಕು ಕೂಡ ಬ್ಲಾಕ್ ಮಾಡಿದ್ದಾರೆ ಈ ಒಂದು ರೀಸನ್ಗೋಸ್ಕರ ಅಂತಲೇ ಆ ಒಂದು ವಿಡಿಯೋನ ಹಾಕಿದ್ದಾರೆ. ಸೊ ಅದೇನೋ ಒಂದು ಸಮ್ ರೀಸನ್ ಕೊಟ್ಟಿದ್ದಾರೆ, ಫೇಕ್ ಮಾಡ್ತಿದ್ದಾರೆ ಲೈಕ್ ಅಂತ ಹೇಳ್ಬಿಟ್ಟು. ಸೊ ತೊಂದರೆ ಇಲ್ಲ, ದೇವ್ರು ಅವ್ರನ್ನೂ ಕೂಡ ಚೆನ್ನಾಗಿಟ್ಟಿರಲಿ. ಸೊ ಫ್ರೆಂಡ್ಸ್, ಒಬ್ರಿಗೆ ನಾವು ಒಳ್ಳೇದು ಮಾಡೋಕೆ ಹೋಗ್ತೀವಿ, ಬಟ್ ಅದು ನಮಗೆ ಎಲ್ಲೋ ಒಂದು ಕಡೆ ಕೆಟ್ಟದಾಗುತ್ತೆ ಅಂದಾಗ ಎಲ್ಲೋ ಒಂದು ಕಡೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಪರವಾಗಿಲ್ಲ, ತೊಂದರೆ ಇಲ್ಲ. ಸೊ ಬರೀ ಒಳ್ಳೇದನ್ನೇ ನಾವು ಎಕ್ಸೆಪ್ಟ್ ಮಾಡ್ತಾ ಇದ್ರೆ ಕೆಟ್ಟದ್ದು ಯಾವಾಗ ಎಕ್ಸೆಪ್ಟ್ ಮಾಡ್ತೀವಿ? ಸೊ ಇದು ಒಂದು ಆ ಥರ ಇರಲಿ ನಮಗೆ ಲೈಫಲ್ಲಿ ಅಂತೇಳಿ ನಾನು ಅದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಖುಷಿಯಿಂದನೂ. ಸೊ ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ, ತಾಳ್ಮೆಯಿಂದ ಇರಿ. ಇಷ್ಟು ದಿನನೇ ಇದ್ರಂತೆ, ಇಷ್ಟು ಇನ್ನೊಂದು ದಿನ ನೀವು ತಾಳ್ಮೆಯಿಂದ ವೆಯ್ಟ್ ಮಾಡಿದ್ದೀರಂದರೆ ಖಂಡಿತವಾಗ್ಲೂ ವಾಟ್ಸಪ್ ರಿಕವರಿ ಆಯಿತು ಅಂದರೆ ಸೇಮ್ ನಂಬರ್ ಇರುತ್ತೆ, ಇಲ್ಲಾಂದರೆ ಬೇರೆ ನಂಬರ್ನ ನಾನು ಚೇಂಜ್ ಮಾಡ್ತೀನಿ, ಓಕೆನಾ? ಸೊ thank you, ನಿಮ್ಮ ಒಂದು ಸಹಕಾರ ಇದೇ ರೀತಿ ಇರಲಿ. Thank you all.